ನೋಡಿ, ನಾನೀಗ ದಾಂಡೇಲಿಯ ಫೋರ್ಟೀನ್ತ್ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆ ಹತ್ರ ಇದ್ದೇನೆ. ಇದು ಶೇಖರ್ ಆಸ್ಪತ್ರೆಯ ಮುಂಭಾಗದಲ್ಲಿ ಬಿಡಾಡಿ ಗೋಮಾತೆಯೊಂದು ಇವತ್ತು ಬೆಳಿಗ್ಗೆ ಕರುವಿಗೆ ಜನ್ಮ ನೀಡಿದೆ. ಹುಡುಗರು ಇಲ್ಲಿ ನಮ್ಗೆ ಭಾಳ ಖುಷಿ ಅನ್ನಿಸ್ತು. ಆ, ಶೇಖರ್ ಹಾಸ್ಪಿಟ್ಲ್ ಹತ್ತಿರದಲ್ಲಿರುವಂತಹ ಒಂದು ಮನೆಯಲ್ಲಿ ಬಾಡಿಗೆ ಇರುವಂತಹ ಆ, ಬಾಡಿಗೆ ಮನೆಯಲ್ಲಿರುವಂತಹ ದಾಂಡೇಲಿಯ ಕೆನರಾ ವೆಲ್ಫೇರ್ ಟ್ರಸ್ಟಿನ ಬಿ ಎಡ್ ಕಾಲೇಜಿನ ವಿದ್ಯಾರ್ಥಿಗಳ ತಂಡ, ಆ, ಅವರು ಬೆಳಿಗ್ಗೆ ಬೆಳಿಗ್ಗೆ ಈ ಗೋಮಾತೆನೇ ಗೋಮಾತೆಯನ್ನು ಇಲ್ಲಿ ಆ, ಅದರದ್ದು ಸುಸೂತ್ರವಾಗಿ ಹೆರಿಗೆ ಆಗಲಿಕ್ಕೆ ಒಂದು ತಮ್ಮ ಸೇವೆಯನ್ನು ನೀಡಿದ್ದಾರೆ. ಈಗ ಗೋಮಾತೆ ಮತ್ತು ಕರುವಿನ ಆರೈಕೆಯಲ್ಲಿ ಕೂಡ ಆ, ವಿದ್ಯಾರ್ಥಿಗಳು, ಹುಡುಗರು ಆ, ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದು ನಿಜಕ್ಕೂ ಆ, ಗೋಮಾತೆ ಗೋ ಗೋಮಾತೆಯ ಒಂದು ಸೇವೆ. ಯಾರಾದರೂ ಈ ಗೋಮಾತೆಯ, ಈ ಬಿಡಾಡಿ ದನದ ಮಾಲಕರಿದ್ದರೆ ತಕ್ಷಣವೇ ಬಂದು ಕರು ಮತ್ತು ಈ ಗೋಮಾತೆಯನ್ನು ಕೊಂಡೋಗಬೇಕಾಗಿ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇವೆ. ಯಾಕೆ ಅಂತೇಳಿದರೆ ಮುಂದೆ ಬೀದಿ ನಾಯಿಗಳ ಹಾವಳಿಯೂ ಕೂಡ ಇದೆ. ಆ, ಆ ಕಾಲೇಜು ವಿದ್ಯಾರ್ಥಿಗಳು ಅವ್ರದ್ದೇ ಆದ ಕೆಲಸ ಕಾರ್ಯಗಳಿಗೆ ಹೋಗಬೇಕಾಗಿರೋದ್ರಿಂದ, ಕಾಲೇಜಿಗೆ ಹೋಗಬೇಕಾಗಿರೋದ್ರಿಂದ, ಅದು ಅಲ್ಲದೆ ಇವತ್ತು ರಕ್ತದಾನ ಶಿಬಿರವೂ ಕೂಡ ಅದರಲ್ಲಿ ಅವರು ಭಾಗಿಯಾಗಬೇಕಾಗಿರೋದ್ರಿಂದ, ಈ ವಿಡಿಯೋವನ್ನು ನೋಡಿದ ತಕ್ಷಣವೇ ಇದರ ಮಾಲಕರು, ಇದರ ವಾರಿಸುದಾರರು ಬಂದು ಶೇಖರ್ ಆಸ್ಪತ್ರೆಯ ಹತ್ತಿರ ಮುಂಭಾಗದಲ್ಲಿ ಆ, ಗೋಮಾತೆ ಮತ್ತು ಕರು ಇದೆ, ಆರೋಗ್ಯವಾಗಿದೆ. ಆ, ದಯವಿಟ್ಟು ತಕ್ಷಣವೇ ಬಂದು ಇದನ್ನು ತಗೊಂಡು ಹೋಗಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ನಿಮ್ಮ ಹೆಸರು?
ನನ್ನ ಹೆಸರು ವಿನೋದ್ ಕಾಳಿ. ವಿನೋದ್ ಕಾಳಿ.
ಆ, ಯಾವ ಊರು?
ನಮ್ಮದು ಕುಂದಗೋಳ ತಾಲೂಕು ಹಿರಿಯರು.
ಆ, ನೀವೆಲ್ಲ ಸ್ಟೂಡೆಂಟ್ಸ್ ಇದ್ದೀರಿ?
ಹಾಂ ಸರ್.
ಆ, Canara Welfare Trust B Ed college ಇತ್ತು.
ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ಭರತ್ ಕುಮಾರ್ ಅಂತೇಳಿ. ನಮ್ದು ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಕೊಂಡೋಜಿ ಅಂತ.
ಹಾಂ, ತಮ್ಮ ಹೆಸರು?
ನಮ್ಮ ಹೆಸರು ಜಿ ಕೋಟೇಶ್ವರ ಅಂತ. ಊರು ತೆಲಿಗೆ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್.
ನಿಮ್ಮದು?
ನಮ್ಮ ಹೆಸರು ಹಾಲೇಶ್ವರ ಅವ್ರು ಅಂತೇಳಿ. ನಮ್ದು ವಿಜಯನಗರ ಡಿಸ್ಟಿಕ್, ವೀರನಹಳ್ಳಿ ತಾಲೂಕು, ಅಗಾರನಹಳ್ಳಿ ಗ್ರಾಮ.
ಎಷ್ಟು ಗಂಟೆಗೆ ಆಯ್ತಿದು?
ಇದು ಬೆಳಿಗ್ಗೆ ಒಂದು ಎಂಟೂವರೆ ಆಯ್ತು, ಎಂಟೂವರೆ
ಸರಿ.
ಎಂಟು.
ಎಂಟು ಮುಕ್ಕಾಲು.
ಎಂಟೂವರೆ.
ಹಾಂ ಹಾಂ ಹಾಂ.
ಅದು
ನೀವು ಎಲ್ಲಿ ನೋಡಿದ್ರಿ?
ಇಲ್ಲೇ ಮೇಲ್ಗಡೆಯಿಂದ ರೂಮಿಂದ.
ನಾವು ಇಲ್ಲೇ ಇದ್ದೀವಿ ಸರ್, ಅಲ್ಲಿದ್ದ ನೋಡಿದ್ವಿ ಸರ್. ಇದು ಆಗ್ತದೆ.
ಹಾಂ ಹಾಂ ಹಾಂ
ಫೋನಲ್ಲಿ ಮಾತಾಡ್ತಿದ್ರು ಸರ್ ಅವರು. ಸಡನ್ಲಿ ಬಂದು ನೋಡಿದ್ರು.
ಅದು ಕಾಲು ಕಾಣಿಸ್ಕೊಂಡಿದ್ರೆ ಇವ್ ಬಂದು ಸರ್, ಅಲ್ಲಿಂದ ಸರ್ ಮತ್ತೆ ಕಳಿಸಿ.
ಹ್ಞೂ ಹ್ಞೂ
ಇನ್ನೇನು ವಿಶೇಷತೆ ಅಂದರೆ ಎಣ್ಕರಾಗಿ ಸರ್, ಒಳ್ಳೆ
ಹ್ಞೂ. ಖುಷಿ ಆಯಿತು.
ಎಣ್ಕರಾಗಿ.
ಒಳ್ಳೆಯ ಕೆಲಸ ಮಾಡಿದ್ರಿ, ದೇವರು ಮೆಚ್ಚುವ ಕೆಲಸ ಅಂತ ಹೇಳ್ತೀವಿ ಇದಕ್ಕೆ.
ಧನ್ಯವಾದ ಸರ್.
ಹಾಗಾಗಿ ನಿಮ್ಮ ಈ ರೀತಿಯ ಮನಸ್ಸಿಗೆ ಮತ್ತು ಈ ಗುಣಕ್ಕೆ, ನಿಮ್ಮ ಬದ್ಧತೆಗೆ ನಮ್ಮ ವೈಯಕ್ತಿಕವಾಗಿ ಕೂಡ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇವೆ.